ನಮಸ್ಕಾರ. ಸರ್ ಅವರ ಈ ಪ್ರಯತ್ನ ಬಹಳ ಅದ್ಭುತ. ಇದು ಸಿನಿಮಾ ಅನ್ನೋದಕ್ಕಿಂತ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಈ ಎಕ್ಸ್ಪೀರಿಯನ್ಸ್ನ ಪ್ರತಿಯೊಬ್ಬರು ಇಲ್ಲಿ ಸಿನಿಮಾ ಸ್ಕ್ರೀನ್ ಥಿಯೇಟ್ರಿಗೆ ಬಂದೇ ನೋಡಬೇಕು. ಯಾಕೆಂದರೆ ನಾನು ಕಾಲೇಜ್ ಟೈಮಲ್ಲಿ ಯಕ್ಷಗಾನ ನೋಡಿದ್ದೆ. ನಾನು ಇಲ್ಲಿ ಅಳಕೆಯಲ್ಲಿ ನನ್ನ PUCಯಲ್ಲಿ ಓದಿದಾಗ ನಾವು ರಾತ್ರಿ ಹೊತ್ತು ಯಕ್ಷಗಾನ ನೋಡ್ತಾ ಇದ್ವಿ. ಬಟ್ ಈ ಒಂದು ಎಕ್ಸ್ಪೀರಿಯನ್ಸ್, ಈ ಒಂದು ಮ್ಯೂಸಿಕ್ಕು, ಈ ಒಂದು ವೈಬ್ರೇಷನ್ಸ್ ಒಂಥರ ಬೇರೆ ಒಂದು ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ನಿಲ್ಲಿಸ್ಬಿಡ್ತದೆ ಒಂಥರ. ಅದು ಆರ್ಟ್ ವರ್ಕ್ ಇರ್ಬೋದು, ಪ್ರತಿಯೊಬ್ಬರು ಕಲಾವಿದರು ಅಷ್ಟು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ರವಿ ಸರ್ ಅವರ ಮ್ಯೂಸಿಕ್ ಅಂತೂ ನಂಗೆ ಇನ್ನೂ ಒಂಥರ ಜುಮ್ ಅಂತ ಇರುತ್ತೆ. ಬಟ್ ಬಹಳ ಅದ್ಭುತವಾದ ಒಂದು ಪ್ರಯತ್ನ. ಪ್ರತಿಯೊಬ್ಬರು ಸಿನಿಮಾನ ಸ್ಕ್ರೀನಲ್ಲೇ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ನಾನು ಕೇಳ್ಕೊತೀನಿ. Thank you ನಿಮ್ಮೆಲ್ಲರ ಸಪೋರ್ಟ್ಗೋಸ್ಕರ.
ಕಂಗ್ರ್ಯಾಚುಲೇಷನ್ಸ್ ಸರ್. ನಿಜವಾಗ್ಲೂ ಥಿಯೇಟರು ಮಾಡಿದ್ದೀನಿ ನಾನು, ನಾಟಕನೂ ಮಾಡಿದ್ದೀನಿ, ಸಿನಿಮಾನೂ ಮಾಡಿದ್ದೀನಿ. ನಾವು ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಥಿಯೇಟ್ರಲ್ಲಿ ಅದು ಬೇರೆ ರೀತಿ ಆ್ಯಕ್ಟಿಂಗು, ಆ್ಯಂಡ್ ಸಿನಿಮಾದಲ್ಲಿ ನಾವು ಕ್ಯಾಮ್ರಾ ಮುಂದೆ ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಅದು ಬೇರೆ ರೀತಿ ಆ್ಯಕ್ಟಿಂಗು. ಸೊ ಎರಡನ್ನೂ ಮಿಕ್ಸ್ ಮಾಡಿ ಸ್ಕ್ರೀನ್ ಪ್ಲೇ, ಡೈಲಾಗ್ಸು ಎಲ್ಲದನ್ನು ಎಲ್ಲ ಭಾಗದ, ಕರ್ನಾಟಕದ ಎಲ್ಲ ಭಾಗದ ಜನರಿಗೆ ಅರ್ಥ ಆಗೋ ರೀತಿ ಸಿನಿಮಾ ಮಾಡಿದಾರಲ್ಲ, so that is very important. ಯಾಕೆಂತಂದರೆ ಯಕ್ಷಗಾನ ಅಂತ ಬಂದಿದ ತಕ್ಷಣ ಬರೀ ಇದು ನಾವು ಸೌತ್ ಕೆನರಾ ಇಲ್ಲ ಅಂತಂದರೆ ದಕ್ಷಿಣ ಕನ್ನಡಕ್ಕೆ ಮಾತ್ರ ಸೀಮಿತ ಅಂತ ಅನ್ಕೊಂತೀವಿ. ಬಟ್ ಡೆಫಿನೆಟ್ಲಿ ಥಿಯೇಟ್ರಲ್ಲಿ ಕುತ್ಕೊಂಡು ಸಿನಿಮಾ ನೋಡಿದಾಗ ಕಾಮಿಡಿ, ಆ್ಯಕ್ಷನ್ನು ಪ್ರತಿಯೊಂದು ಇದೆ. ಎಸ್ಪೆಷಲಿ ಕಾಮಿಡಿ ಎಷ್ಟು ಚೆನ್ನಾಗಿ ಇನ್ಕಲ್ಕೇಟ್ ಮಾಡಿದ್ದಾರೆ ಅಂದರೆ ಈ ಒಂದು ಸಬ್ಜೆಕ್ಟಲ್ಲಿ ಅಷ್ಟು ಚೆನ್ನಾಗಿದೆ. I am so very grateful Hombale ಟೀಮ್ಗೆ, ಯಾಕಂದರೆ ನನಗೆ ಈ ಒಂದು ಇನ್ವಿಟೇಷನ್ ಕೊಟ್ಟು ಈ ಸಿನಿಮಾನ ನೋಡೋದಕ್ಕೆ ಕರೆದಿದ್ದಕ್ಕೆ. ಯಾಕೆಂತಂದರೆ ನೋಡಿದ ತಕ್ಷಣ ಅದು ನಮ್ಮ ಕರ್ನಾಟಕದ್ದು ಒಂದು ಕಲೆ ಅನ್ನೋದು ಒಂದು ಖುಷಿ, ಅದ್ರ ಜೊತೆಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅನ್ನೋದು ಇನ್ನೊಂದು ಖುಷಿ. ಆ್ಯಂಡ್ ಅಫ್ಕೋರ್ಸ್ ಶಿವಣ್ಣ ಸ್ಕ್ರೀನ್ ಮೇಲೆ ಬಂದಾಗ ಅವ್ರನ್ನ ಆ ರೀತಿ ನೋಡೋದು, ಯಕ್ಷಗಾನದ ಒಂದು ವೇಷದಲ್ಲಿ ನೋಡೋದು ಇನ್ನೂ ಖುಷಿ ಕೊಡುತ್ತೆ. And at the same time ಇದನ್ನ ಏನು ಮಾಡಿದ್ದಾರೆ, ಈ ಕೆಲಸ ತುಂಬ ಕಷ್ಟ. ಯಾಕೆಂತಂದ್ರೆ ಅದು ಕಾಸ್ಟ್ಯೂಮ್ ಹಾಕ್ಕೊಂಡು ನಾವು ಸೀರೆ ಉಟ್ಕೊಂಡು ಒಂದು ಫಂಕ್ಷನ್ಗೆ ಹೋಗೋಕ್ಕೆ ಅಳ್ತೀವಿ ಲೇಡೀಸು, ಅಯ್ಯೋ ರೇಷ್ಮೆ ಸೀರೆ ಉಟ್ಕೊಂಡು ಯಾರು ಈ ಬಿಸಿಲಲ್ಲಿ ಹೋಗ್ತಾರೆ ಅಂತ. ಬಟ್ ಅಷ್ಟು ಕಾಸ್ಟ್ಯೂಮ್ಸ್ನ ಅಷ್ಟು ಚೆನ್ನಾಗಿ ಅವ್ರು ಎಲ್ಲರೂ ಹಾಕ್ಕೊಂಡು ಆ ಬೆವರಲ್ಲಿ ಆ ಒಂದು ಸ್ಕ್ರೀನ್ ಮೇಲೆ ತೋರಿಸೋ ಅಂಥ ಏನು ಆ್ಯಕ್ಟಿಂಗ್ ಇದೆ ಮತ್ತು ಡೈಲಾಗ್ಸ್ ಪ್ರತಿಯೊಂದು, it takes a lot of effort, energy ಮತ್ತು ಆ ಒಂದು ಥಾಟ್ ಪ್ರಾಸೆಸ್ ಒಂದು. Ravi sir, I was really very amazed. ಯಾಕೆಂತಂದರೆ ಪ್ರೊಡಕ್ಷನ್ ಮಾಡೋದು ಇಂಥ ಸಬ್ಜೆಕ್ಟನ್ನ ರಿಸ್ಕಿ, ಅದು ವೆರಿ ರಿಸ್ಕಿ. ಮಾಮೂಲಿ ಕಮರ್ಷಿಯಲ್ ಸಿನಿಮಾ ಯಾರಾದರೂ ಒಂದು ಚೆನ್ನಾಗಿರೋ ಆ್ಯಕ್ಟರ್ನ ಇಟ್ಕೊಂಡು ಸಖತ್ತಾಗಿರೋ ಕಾಸ್ಟಿಂಗ್ ಎಲ್ಲ ಮಾಡಿ, ಅದು ಅಫ್ಕೋರ್ಸ್ ಅವ್ರಿಗಿರೋ ಒಂದು ಫೇಮ್ಗೆ ಮತ್ತು ಅವ್ರಿಗಿರೋ ಅಂಥ ಇವಾಗ ಒಂದು ವರ್ಚಸ್ಗೆ ಮಾಡೋದು ತುಂಬ ಈಸಿ. ಯಾರು ಪ್ರೊಡ್ಯೂಸರ್ ಬೇಕಾದರೂ ಸಿಗ್ತಾರೆ, ಆರಾಮ್ಸೆ ಮಾಡ್ಬಿಡ್ಬೋದು. ಬಟ್ ಅವ್ರದ್ದೇ ಪ್ರೊಡಕ್ಷನಲ್ಲಿ ಈ ಥರ ಒಂದು ಸಬ್ಜೆಕ್ಟನ್ನ ಇಟ್ಕೊಂಡು ನಾನು ಕನ್ನಡಕ್ಕೆ ಏನಾದರೂ ಮಾಡಬೇಕು ಅಂತ ಮುಂದೆ ಬಂದಿದ್ದಾರಲ್ಲ, ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಆ್ಯಂಡ್ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. And congratulations Ravi sir, and all the very best sir.
ಎಲ್ರಿಗೂ ನಮಸ್ಕಾರ.
ಒಂದೇನೋ ಜೀವನದಲ್ಲಿ ಸಾಧನೆ ಮಾಡಿದಂಥ ಖುಷಿ ಅದು. ಯಾಕಂದ್ರೆ ಆ ಸಾಧನೆ ಹಿಂದೆ ನನಗೆ ನೆರಳಾಗಿ ನಿಂತಂಥ ಯಕ್ಷಗಾನ. ಆ ಯಕ್ಷಗಾನದಿಂದ ಇವತ್ತಿಗೆ ರವಿ ಬಸ್ರೂರು ಏನೋ ಸಂಗೀತ ಕ್ಷೇತ್ರದಲ್ಲಿ ಒಂದು ಏನೋ ಒಂದು ಹಂತದ ಸಾಧನೆ ಮಾಡದಿದ್ರೆ ಅದರ ಸಂಪೂರ್ಣ ಕ್ರೆಡಿಟ್ ಯಕ್ಷಗಾನಕ್ಕೆ ಹೋಗುತ್ತೆ. ಆ ಯಕ್ಷಗಾನ ಇಲ್ಲದಿದ್ರೆ ಬಹುಶಃ ಆ ಗಾಳಿ ಮೂಲಕ ಹಾಡುಗಳ ಭಾಗವತಿಕೆ ಆಗಿರ್ಲಿ, ತಾಳಮದ್ದಲೆ ಆಗಿರ್ಲಿ, ಇದೆಲ್ಲ ಗಾಳಿ ಮೂಲಕ ನಮ್ಮ ಮೆದ್ಲಿಗೆ ಹೋಗ್ತಾ ಇದ್ರೆ ಬಹುಶಃ ಇವತ್ತು ಸಂಗೀತ ಕ್ಷೇತ್ರದಲ್ಲಿ ನಾ ಈ ಮಟ್ಟದ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಅದಕ್ಕೆ ನನ್ನ ಕಡೆಯಿಂದ ನಾನು ಅದರಿಂದ ಏನ್ ಪಡೆದೀನಿ ಅದನ್ನ ರಿಗ್ರೆಟ್ಸ್ ತರದಲ್ಲಿ ನಾನು ಕೊಡಬೇಕು. ಆ ಕಲೆಯನ್ನ ಸ್ವಲ್ಪ ಬೆಳಕಿಗೆ ತರಬೇಕು. ನಾನು ಏನದರಿಂದ ಒಂದಿಷ್ಟು ಜೀವನದಲ್ಲಿ ಚೌಕಟ್ಟನ್ನ ಕಟ್ಕೊಟ್ಟಿದ್ದೀನಿ, ಏನೊಂದು ಹಂತದ ಒಂದು ಸಾಧನೆ ಮಾಡಿದ್ದೀನಿ, ಇದು ಉಳಿದವರಿಗೂ ಸಿಗೋ ತರ ಆಗ್ಬೇಕು. ಏನು ಮೂರು ಜಿಲ್ಲೆಗೆ ಅಂತ ಇದೆ, ಆ ಮೂರು ಜಿಲ್ಲೆಗೆ ಬಿಟ್ಟು ಹೊರಗಿನವರಿಗೂ ಇದರ ವೈವಿಧ್ಯತೆ ಗೊತ್ತಾಗಬೇಕು, ಇದರ ಘನತೆ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಈ ಸಿನಿಮಾವನ್ನ ಮಾಡಿದ್ದೇನೆ. ಇದು ಯಕ್ಷ ಸಿನಿಮಾ. ಸಿನಿಮಾ ಅನ್ನೋದಕ್ಕಿಂತ ಮುಖ್ಯ ನಮ್ಮ ಕಲ್ಚರು, ನಮ್ಮ ಕಲೆಯನ್ನ ಜನರಿಗೆ ತೋರಿಸ್ಬೇಕು ಅನ್ನೋ ಉದ್ದೇಶ. ಬಹಳ ಖುಷಿ ಆಗ್ತಿದೆ. ಒಂದು ನನ್ನ ಇಷ್ಟು ವರ್ಷದ ಜರ್ನಿಯಲ್ಲಿ ಒಂದು ವಿಭಿನ್ನ ಪ್ರಯತ್ನ ಮಾಡಿದಂಥ ಖುಷಿ, ಆತ್ಮತೃಪ್ತಿ ನಮಗಿದೆ. ಸೊ ಎಲ್ಲಾ ಜನರಲ್ಲೂ ನನ್ನಿಂದ ಒಂದು ವಿನಂತಿ, ಸಿನಿಮಾವನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ, ಒಂದು ಯಕ್ಷಗಾನದ ಕಲೆಗೆ ನಿಮ್ಮಿಂದ ಆದಂಥ ಒಂದು ಗೌರವ ಸಿಗ್ಲಿ, ಅದರ ಮೆರುಗನ್ನು ಅದು ಪಡೀಲಿ ಅಂತ ನನ್ನ ಆಶಯ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬನ್ನಿ, ಸಿನಿಮಾವನ್ನು ನೋಡಿ, ಎಲ್ಲರಿಗೂ ಆಶೀರ್ವಾದ ಮಾಡಿ. ಧನ್ಯವಾದ.
ಸೊ ರವಿ ಸರ್ಗೆ ಈ ಮೂಲಕ ನಾನೊಬ್ಬ ಕರಾವಳಿಯನಾಗಿ ಕಂಗ್ರ್ಯಾಚುಲೇಟ್ ಮಾಡೋದು ನಮ್ಮ ಕನ್ನಡಿಗನಾಗಿ, ಕರಾವಳಿಯವನಾಗಿ ನನ್ನ ಒಂದು ಕರ್ತವ್ಯನೂ ಆಗುತ್ತೆ. ತುಂಬಾ ಅದ್ಭುತವಾದಂಥ ಸ್ಕ್ರಿಪ್ಟ್ ಚಂದ್ರಹಾಸ. ಒಂದು ದುಷ್ಟ ಬುದ್ಧಿ ಇರೋನು ಯಾವ ರೀತಿ ಅವನನ್ನ ಅವನೇ ಕೊಂದ್ಕೋತಾನೆ, ಒಂದು ಒಳ್ಳೆ ಇಂಟೆನ್ಷನ್ ಇರೋರು, ದೇವರ ಒಂದು ಆಶೀರ್ವಾದ ಇರೋನು ಎಲ್ಲ ಅಡೆತಡೆಗಳನ್ನು ಹೆಂಗ್ ದಾಟಿ ಬರ್ತಾನೆ ಅನ್ನೋ ಒಂದು ಆ ವಿಚಾರ ಇದೆಯಲ್ಲ, ಅದು ಅದ್ಭುತ ಚಂದ್ರಹಾಸದಲ್ಲಿ. ಮತ್ತು ಅಲ್ಲಿರುವಂತ ಆಕ್ಟರ್ಸ್, ಕಾಮಿಡಿ, ನಾವು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ನಾವು ಆಟದಲ್ಲಿ ನೋಡಿದ್ವಿ, ಸ್ಕ್ರೀನಲ್ಲಿ ಇದು ಹೆಂಗ್ ಕಾಣುತ್ತೆ ಅನ್ನೋದೊಂದು ಕುತೂಹಲ ಇತ್ತು ನನಗೆ. ಬಟ್ ಅವ್ರು ಮಾಡಿರೋ CG work, ಮತ್ತೆ ಅಲ್ಲಿರೋ ಕಾಮಿಡಿ ಟೈಮಿಂಗು, ಮತ್ತೆ ಆ ಪದ ಬಳಕೆಗಳು, ಕನ್ನಡವನ್ನ ಅತಿ ಅದ್ಭುತವಾಗಿ ಉಪಯೋಗ ಮಾಡಿರುವಂಥದ್ದು, ಮತ್ತು ಹಾಡುಗಳು, ನಿಮ್ಮ ಬ್ಯಾಕ್ಗ್ರೌಂಡು ಹಾಡುಗಳಂತೂ ಒಂದು 20 ಹಾಡು ಇರ್ಬೋದಲ್ಲ ಸರ್?
70.
70 ಹಾಡು, ಅದ್ಭುತ ಹಾಡುಗಳು, ಆ ವೈಬು ತುಂಬಾ ಖುಷಿ ಆಯ್ತು. ಈ ಯಕ್ಷಗಾನ ಅನ್ನೋ ಒಂದು ಕಲೆನ ತುಂಬಾ ದೊಡ್ಡ ದೊಡ್ಡವರು, ಕೆರೆಮನೆ ಶಿವರಾಮ ಹೆಗಡೆ ಅವರು, ಶಂಭು ಹೆಗಡೆ ಅವರು, ಮತ್ತು ನಮ್ಮ ಚಿಟ್ಟಾಣಿ ರಾಮಚಂದ್ರ ಹೆಗಡೆ ಅವರು, ಕಾರಂತರು, ಮತ್ತು ಭಾಗವತರಂತ ಕಾಳಿಂಗನಾವ್ರು, ಈ ತರ ಮಹಾನ್ ವ್ಯಕ್ತಿಗಳು ಇದನ್ನ ಇಷ್ಟ ದಿನ ಕೈ ಹಿಡಿದು ತಗೊಂಡ್ಬರ್ತಾ ಇದ್ರು. ಈಗ ನಮ್ಮ ಜನರೇಷನ್ಗೆ ಚಿತ್ರರಂಗದಲ್ಲಿ ರವಿ ಬಸ್ರೂರ್ ಅವ್ರು ತಗೊಂಡ್ಬಂದಿದ್ದಾರೆ. ಸೊ ನಿಮಗೆ, ನೀವು KGF ಮಾಡಿದಾಗ ಮ್ಯೂಸಿಕಲ್ ಒಂದು ಆಟಿಟ್ಯೂಡ್ ಇತ್ತು, ಈ ಮ್ಯೂಸಿಕಲ್ ಒಂದು ಗ್ರಾಟಿಟ್ಯೂಡ್ ಇದೆ.
ತುಂಬಾ ಚೆನ್ನಾಗಿದೆ. ಮತ್ತು ನಿಮ್ಮನ್ನ ಕಂಡ್ರೆ ನಂಗೆ ಖುಷಿ ಆಗಿದೆ, ಯಾಕಂದ್ರೆ ನಿಮ್ಮ ಹೆಸರಲ್ಲಿ ನಿಮ್ಮ ಹೆಸರು ಇಲ್ಲ ಮತ್ತು ನಿಮ್ಮ ಊರ ಹೆಸರು ರವಿ ಬಸ್ರೂರ್. ಸೊ ಆ ಒಂದು ಗ್ರಾಟಿಟ್ಯೂಡ್, ನಾವು ಬಂದ ದಾರಿನ ಯಾವತ್ತೂ ಮರಿಬಾರ್ದು. ನಾವು ಬಂದ ಜಾಗ, ನಮ್ಮ ಊರು, ನಮ್ಮ ವಾತಾವರಣ ಯಾವತ್ತೂ ಮರಿಬಾರ್ದು. ಅದನ್ನ ನೆನಪಿಸುವಂತ ವ್ಯಕ್ತಿಗಳಲ್ಲಿ ನೀವು ತುಂಬಾ ಅಗ್ರ ಸಾಲಲ್ಲಿ ನಿಂತಿರ್ತೀರ. ಚಂದ್ರಹಾಸ must watch. Yakshagana ಇಷ್ಟಪಡೋರು, ಯಕ್ಷಗಾನದ ಬಗ್ಗೆ ಗೊತ್ತಿಲ್ಲದೆ ಇರೋರು ಬಂದ್ ನೋಡಿದ್ರೆ ಅದರ ಅಭಿರುಚಿ ನಿಮಗೆ ಡೆವಲಪ್ ಆಗ್ಬೋದು. ಮತ್ತು ಆ ಭಾಗವತಿಕೆ, ಹಾಡುಗಳು ಅದ್ಭುತ. ತುಂಬಾ ದೊಡ್ಡ ಅಟೆಂಪ್ಟ್ ಸರ್ ಇದು. ಯಾವ ಚಿತ್ರರಂಗದಲ್ಲೂ ಆಗಿಲ್ಲ ಅನ್ಸುತ್ತೆ ಈ ತರದ ಒಂದು ಕಲೆನ ಸಿನಿಮಾವಾಗಿ ತಂದಿರೋದು. Hats off to you. ಒಬ್ಬ ಕನ್ನಡಿಗನಾಗಿ ನಾನು ತುಂಬಾ ಅಂದ್ರೆ ತುಂಬಾ ಆಶ್ಚರ್ಯನಾದೆ, ತುಂಬಾ ಖುಷಿ ಪಟ್ಟೆ. 2.5 ಗಂಟೆ ಹೆಂಗ್ ಹೋಗುತ್ತೆ ಅನ್ಸಿತ್ತು, ಬಂದ್ಮೇಲೆ ಹೆಂಗ್ ಹೋಯ್ತು ಅನ್ನೋದು ಗೊತ್ತಾಗ್ಲಿಲ್ಲ. ಒನ್ಸ್ ಅಗೇನ್ ಇಡೀ ಚಂದ್ರಹಾಸ, ಆ ಎಲ್ಲ ಯಕ್ಷಗಾನ ಕಲಾವಿದರು, ರವಿ ಬಸ್ರೂರ್ ಅವ್ರ ತಂಡ ಮತ್ತು ಅವರ ಸ್ಟುಡಿಯೋಲ್ಲಿ ಕೆಲಸ ಮಾಡುವಂತ ಪ್ರತಿಯೊಬ್ಬ ಮ್ಯೂಸಿಷಿಯನ್, ಇದಕ್ಕೆ ಕೆಲಸ ಮಾಡಿರೋ ಪ್ರತಿಯೊಬ್ಬ ತಂತ್ರಜ್ಞನಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಚಂದ್ರಹಾಸ ಒಂದು ಇತಿಹಾಸವನ್ನ ಕನ್ನಡ ಚಿತ್ರರಂಗದಲ್ಲಿ ಸೃಷ್ಟಿ ಮಾಡಲಿ. Thank you.
ನಮಸ್ತೆ. ವೀರಚಂದ್ರಹಾಸ, ಪ್ರತಿ ಸಲ ರವಿ ಬಸ್ರೂರ್ ಸರ್ ಅವ್ರ ಟೀಮ್ ಕಂಡ್ರೆ ನಂಗೆ ಭಾಳ ಇಷ್ಟ. ಯಾಕಂದರೆ ನಾನು ಕಟಕ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೆ. ಪ್ರತಿ ಸಲ ಪ್ರತಿಯೊಂದು ಸಿನಿಮಾದಲ್ಲೂ ಗಿರ್ಮಿಟೆ ಅಂತ ಒಂದು ಸಿನಿಮಾ ಮಾಡ್ತಾರೆ, ಮಕ್ಕಳನ್ನ ಇಟ್ಕೊಂಡು. ಅದು ಕಮರ್ಷಿಯಲಿ ಒಂದು ಸ್ವಲ್ಪ ಆ ರೀತಿ ಪ್ರಯೋಗ ಮಾಡ್ತಾರೆ. ಮತ್ತು ಕಟಕ ಸಿನಿಮಾದಲ್ಲಿ ಒಂದು ಬೇರೆ ರೀತಿ ಪ್ರಯೋಗ. ಈಗ ವೀರಚಂದ್ರಹಾಸ ಸಿನಿಮಾ ನೋಡಾದ್ಮೇಲೆ ಒಂದು ಬೇರೆ ವರ್ಲ್ಡೇ ಕಾಣಿಸ್ತು. ರಂಗಭೂಮಿ ಕಲಾವಿದನಾಗಿ ಬೇಸಿಕಲಿ ಒಂದು ಥಿಯೇಟ್ರು ಎಕ್ಸ್ಪೀರಿಯನ್ಸ್ ಇದೆಯಲ್ವಾ, ಒಂದು ಪೌರಾಣಿಕ ನಾಟಕಗಳೆಲ್ಲ ಮಾಡಬೇಕಾದ್ರೆ ಆ ಪೌರಾಣಿಕ ನಾಟಕ ಸ್ಟೇಜ್ ಮೇಲೆ ಹೆಂಗ್ ನೋಡ್ತಿರೋ ಅದನ್ನ ಸಿನಿಮಾದಲ್ಲಿ ಹೇಗೆ ನೋಡೋಕ್ಕಾಗುತ್ತೆ? ಇವಾಗ ವೀರಚಂದ್ರಹಾಸನ ಕತೆ ಏನು, ಆ ಹಿನ್ನೆಲೆ ಏನು ಅಂತಕ್ಕಂಥದ್ದು ಒಂದು ಪ್ರತಿಯೊಂದು ಪಾತ್ರಗಳು ಅಷ್ಟೇ. ಕಾಸ್ಟಿಂಗಲ್ಲಿ ಪ್ರತಿಯೊಬ್ಬರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೆಟ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಮ್ಯೂಸಿಕ್ ಬಗ್ಗೆ ಹೇಳಂಗೇ ಇಲ್ಲ ಅನ್ನಂಗೆ. ಬಟ್ ಪ್ರತಿಯೊಂದು ಅದ್ಭುತವಾಗಿ ಮೂಡಿ ಬಂದಿದೆ. ನಮ್ಮ ಕರ್ನಾಟಕದಲ್ಲಿ ಇವಾಗ ನಾವು ಬೇರೆ ಕಡೆ ಎಲ್ಲ ಅವತಾರ ಅನ್ನೋ ಒಂದು ಸಿನಿಮಾ ನೋಡ್ತೀವಿ. ಅವತಾರ ಬೇರೆ ವರ್ಲ್ಡೇ ಅಂತಲೇ ನಾವು ಸೃಷ್ಟಿ ಮಾಡ್ಕೊಂಡು ನಮ್ಮ ತಲೆನಲ್ಲಿ ಇಟ್ಕೊತೀವಿ. ಬಟ್ ವೀರಚಂದ್ರಹಾಸ ನಮ್ಮ ಕರ್ನಾಟಕದಲ್ಲಿ ನಮ್ಮ ಒಂದು ನೈಜ ಕಥೆಗಳನ್ನ ಇಟ್ಕೊಂಡು ಒಂದಷ್ಟು ಪ್ರಯೋಗ ಮಾಡಿರುವಂಥದ್ದು. ಈ ಸಿನಿಮಾಗಳಿಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇರಲಿ. ನನಗಂತೂ ಈಗಲೂ ಆ ಮೈಂಡಲ್ಲೇ ಓಡ್ತಿದೆ ಆ ಪ್ರತಿಯೊಂದು ಪಾತ್ರಗಳು. ಅಂದರೆ ಎಲ್ಲೂ ನಿಮಗೆ ಕಾಮಿಡಿ ಇರ್ಬೋದು, ಅಂದರೆ ಒಂದು ಆಸ್ಥಾನದಲ್ಲಿ ಪ್ರತಿಯೊಂದು ಪಾತ್ರಗಳು ಇರುತ್ತೆ. ಒಂದು ಆಸ್ಥಾನದಲ್ಲಿ ಒಂದು ಮಹಾರಾಣಿ ಇರ್ಬೋದು, ಯುವರಾಣಿ, ಮಗ, ಗೀಗ, ರಾಜಕೀಯ ಇರ್ಬೋದು, ಅವೆಲ್ಲವೂ ಪ್ರತಿಯೊಂದು. ನಮ್ಮ ತಂದೆ ಎಲ್ಲ ಪೌರಾಣಿಕ ನಾಟಕಗಳು ಮಾಡ್ತಿದ್ರು ಹಳೆ ಕಾಲದಲ್ಲೆಲ್ಲ. ಆ ಪೌರಾಣಿಕ ನಾಟಕ ಮಾಡಬೇಕಾದ್ರೆ ಅದ್ ನೋಡ್ತಿದ್ವಿ, ಚಾಪೆ ಎಲ್ಲ ಹಾಕೊಂಡು ನೋಡ್ತಿದ್ವಿ. ಕೆಲವೊಂದು ಸೀನ್ಗಳು ಅರ್ಥ ಆಗ್ತಿರ್ಲಿಲ್ಲ, ಕೆಲವೊಂದು ಎಕ್ಸ್ಪ್ರೆಷನ್ಗಳು ಗೊತ್ತಾಗ್ತಿರ್ಲಿಲ್ಲ. ಬಟ್ ಪ್ರತಿಯೊಂದು ಎಕ್ಸ್ಪ್ರೆಷನ್ಸು ಪ್ರತಿಯೊಂದು ಕ್ಯಾಪ್ಚರ್ ಮಾಡಿ ಅದ್ರ ಮೋಷನ್ ಪಿಕ್ಚರ್ ಆಗಿ ಒಂದು ಸಿನಿಮಾ ಮಾಡೋದಕ್ಕೆ ಆ ದೈವಶಕ್ತಿನೇ ನಿಮಗೆ ಕಾರಣ ಸರ್. ಆ ಕಾಳಿಕಾಂಬ ದೇವಿ, ಪ್ರತಿ ದೇವಿ ಆಶೀರ್ವಾದ ಇರಲಿ. ಪಾರ್ಟ್ 2ನು ಒಳ್ಳೇದಾಗಲಿ, ಹೀಗೆ ಆಗಲಿ ಸರ್.
ರವಿ ಸರ್, ಕಂಗ್ರ್ಯಾಚುಲೇಷನ್. ಎಲ್ರಿಗೂ ನಮಸ್ಕಾರ. ವೀರಚಂದ್ರಹಾಸ.
ನೀವೊಂದು ಪಾರ್ಟ್ ಮಾಡ್ಬೇಕಾಗಿತ್ತು.
ನನಗೆ ಒಂದು ಚಿಕ್ಕ ಒಂದು ಏನಾದ್ರು ಪಾರ್ಟ್ ಮಾಡಿರ್ಬೇಕು, ನಾನು ಕೂಡ ಮಿಸ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿದೆ. ಅಂಡ್ ಈಗ ಉಪ್ಪಿ ಸರ್ ಹೇಳ್ದಂಗೆ ಎಲ್ಲ ಕಲಾವಿದರು ಎಲ್ಲರೂ, ದುಷ್ಟಬುದ್ಧಿ ಎಲ್ಲ ಕ್ಯಾರೆಕ್ಟರ್, ಚಂದ್ರಹಾಸ, ಹೀರೋಯಿನ್ನು, ಮೇನು ಆ ಕಮಿಡಿಯನ್ಸು, ಅವ್ರ ಟೈಮಿಂಗು ತುಂಬ ಚೆನ್ನಾಗಿತ್ತು. ಹೆವಿ ಹಾರ್ಡ್ ವರ್ಕು, ಆ ಹಾರ್ಡ್ ವರ್ಕು, ರವಿ ಸರ್ ಅವ್ರಿಗಿರೋ ಆ ಪ್ಯಾಷನು, ಆ ಯಕ್ಷಗಾನ, ಈಗ ಯಕ್ಷಗಾನಗೆ ಒಂದು ಪ್ಲಾಟ್ಫಾರ್ಮ್ ಕೊಟ್ಟು ಇಷ್ಟು ದೊಡ್ಡ ಒಂದು ಪಿಕ್ಚರ್ ಮಾಡಿ ಅದರ ಹಿಂದೆ ಸೆಟ್ಗಳು ನಾನು ಸಾರಿ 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 ನಾನು ಉಪ್ಪಿ ಸರ್ ಮಾತಾಡ್ತಾ ಇದ್ವಿ. ಒಂದೊಂದು ಸೀನು, ಆ ಗ್ರಾಫಿಕ್ಸ್ ಆಗಿರಲಿ, ಪ್ಲಸ್ RR ಬಗ್ಗೆ, ಇವ್ರ ಬಗ್ಗೆ ಏನು ಈಗ ಫ್ಯಾಂಟಾಸ್ಟಿಕ್ ಅಷ್ಟೇ. ಇದ್ರ ಬಗ್ಗೆ ತುಂಬಾ ಚೆನ್ನಾಗಿತ್ತು ಪಿಕ್ಚರು. 2.5 hours, 3 hours sir?
2.5.
2.5 hours ತುಂಬ ಚೆನ್ನಾಗಿದೆ. ಆರ್ಟಿಸ್ಟ್ ಎಲ್ಲರೂ ಫ್ಯಾಂಟಾಸ್ಟಿಕ್ ಆ್ಯಂಡ್ ಗ್ರೇಟ್. ನಿಜವಾಗ್ಲು ಹ್ಯಾಟ್ಸ್ ಆಫ್ ಸರ್. ನಾನು ಬಂದಿಲ್ಲ ಅಂದ್ರೆ ಮಿಸ್ ಆಗುತ್ತೆ ನಿಜವಾಗ್ಲು. ಎಲ್ಲರೂ ನೋಡಬೇಕು, ಎಲ್ಲರೂ ನೋಡ್ಬೇಕು ಪಿಕ್ಚರ್ನ. ಇದರ ಹಿಂದೆ ಒಂದು ಒಳ್ಳೆ ಸ್ಟೋರಿ ಪ್ಲಸ್ ಒಂದು ಕಂಪ್ಲೀಟ್ ಪಿಕ್ಚರ್ ಇದು. ಎಲ್ಲರೂ ಬಂದು ನೋಡಿ. ಇನ್ನೂ ಹೇಳ್ಬೇಕಂದ್ರೆ ಗೌರ್ಮೆಂಟ್ ಇದನ್ನ ಟ್ಯಾಕ್ಸ್ ಫ್ರೀಯೇ ಕೊಡಬೇಕು. ಅಷ್ಟು ಎಲ್ಲರೂ ಚಿಕ್ಕ ಎಲ್ಲ ಸ್ಕೂಲ್ಸಲ್ಲೂ ಕಾಲೇಜಸಲ್ಲೂ ಎಲ್ಲ ಈ ಪಿಕ್ಚರ್ನ ಹಾಕಬೇಕು. ಇದರಿಂದ ಗೊತ್ತಾಗುತ್ತೆ ಎಲ್ರಿಗೂ. And fantastic attempt, hats off to Ravi Basrur. All the best sir. Great.
ಎಲ್ರಿಗೂ ನಮಸ್ಕಾರ. ಹ್ಯಾಟ್ಸ್ ಆಫ್ ಗುರುವೆ. ನಿಜವಾಗ್ಲೂ ನಮಗೆಲ್ಲ ಈ ಒಂದು ಸೌಭಾಗ್ಯ ಇರಲಿಲ್ಲ. ಒಂದು ಯಕ್ಷಗಾನನ ಈ ಥರ ಥಿಯೇಟ್ರ್ ನೋಡೋ ಒಂದು ಅನುಭವ ಅಂದರೆ ಅದು ಬೇರೆನೇ ಅದು. ಅದರಲ್ಲೂ ನೀವು ಆಯ್ಕೆ ಮಾಡಿಕೊಂಡಿರೋ ಸಬ್ಜೆಕ್ಟ್ ಇದೆಯಲ್ಲ, ಆ ವೀರಚಂದ್ರಹಾಸ, ಏನು ಎಮೋಷನಲ್ಲು, ಏನು ಆ ವೀರತ್ವ, ಆಮೇಲೆ ಎಲ್ಲ ಕಲಾವಿದರ ಪರ್ಫಾರ್ಮೆನ್ಸು ಅದ್ಭುತವಾಗಿದೆ ಪರ್ಫಾರ್ಮೆನ್ಸು. ಆಮೇಲೆ ನೀವು ಮಾಡಿರೋ ರೀತಿ ಗುರುವೆ, ಸುಮಾರು ಎಷ್ಟೋ ಸೆಟ್ಗಳಾಕಿ, ಆ CGಗಳೆಲ್ಲ ಮಾಡಿ, ಆ ಇಡೀ ಊರೂರೇ ಕ್ರಿಯೇಟ್ ಮಾಡಿ, ಪ್ರತಿಯೊಬ್ಬ ಕಲಾವಿದರು ಕೂಡ ಇವತ್ತೆಲ್ಲ ಇದ್ದಿದ್ರೆ ಚೆನ್ನಾಗಿರೋದಿಲ್ಲ. ಎಲ್ಲ ಇದ್ದಾರ ಕಲಾವಿದರುಗಳು?
ಕಲಾವಿದರು.
ಅವ್ರನ್ನ ಅದರಲ್ಲಿ ಆವೇಶದಲ್ಲೇ ನೋಡ್ಬೇಕು ಅವ್ರನ್ನ. ಅಷ್ಟು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಒಂದು ಹೊಸ ಒಂದು ಅನುಭವ, ನಿಜ ಹೇಳ್ಬೇಕಾದ್ರೆ ಒಂದು ಅದ್ಭುತವಾದಂತ ಒಂದು ಅನುಭವ. ನಮ್ಮ ಒಂದು ಕಲ್ಚರ್ನ, ಆಮೇಲೆ ಆ ಒಂದು ಗ್ರ್ಯಾಂಜರ್ನ, ಆ ಒಂದು ಕಾಸ್ಟ್ಯೂಮ್ ಡ್ರಾಮಾನ ತುಂಬಾ ಅದ್ಭುತವಾಗಿ ನಿರೂಪಿಸಿದ್ದಾರೆ. ತುಂಬಾ ಖುಷಿ ಆಯ್ತು ಸಿನಿಮಾ. ಹ್ಯಾಟ್ಸ್ ಆಫ್ ಗುರುವೆ ನಿಜವಾಗ್ಲೂ. ಆದಷ್ಟು ಬೇಗ ಪಾರ್ಟ್ 2 ಅಲ್ಲಿ ನಮಗೂ ಒಂದು ಸಣ್ಣ ಕ್ಯಾರೆಕ್ಟರ್ ಕೊಡಿ.
ಅಯ್ಯಯ್ಯೋ.
ತುಂಬಾ ಅದ್ಭುತವಾಗಿ ಮಾಡಿದ್ದೀರಾ ನಿಜವಾಗ್ಲೂ.
ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ.
ಅಯ್ಯಯ್ಯೋ, ದೇವರ ಆಶೀರ್ವಾದ ನಿಜವಾಗ್ಲೂ.
ಪ್ರಯತ್ನ ಸರ್.
ಸೂಪರ್ ಸೂಪರ್ ಗುರು, ಅದ್ಭುತ. ಒಂದು ವರ್ಷ ತಗೊಂಡಿದ್ದಾರೆ ಈ ಪಿಕ್ಚರ್ಗೆ. ಸೂಪರ್ ಗುರು.